ಪಾನ್ ತಿನ್ಬರ್ರಿ, ಪಾನೇ
ಐಸ್ ಕ್ರೀಮ್ ತಿನ್ ಬರ್ರಿ, ಐಸ್ ಕ್ರೀಮ್
ಪಾನ್ ತಿನ್ಬರ್ರಿ, ಬಿಸಿಲಾಗ ಪಾನ್, ಕೆಂಪು ಕೆಂಪು ಪಾನ್.
ಬರ್ರಿ, ಬಿಸಿಲಾಗ ತಂಪು ತಂಪು ಐಸ್ ಕ್ರೀಮ್ ತಿನ್ ಬರ್ರಿ. ಪಾನ್ ಬೇಡ, ಐಸ್ ಕ್ರೀಮ್ ತಿನ್ರಿ.
ಏ ನೀ ಏನ್ ಹೇಳ್ತಿಲ್ಲ ಪಾನ್ ತಿನ್ಬೇಡ ಅಂತೇಳಿ? ಹಾ, ಐಸ್ ಕ್ರೀಮ್ ತಿನ್ಬೇಡ್ರಿ, ಪಾನ್ ತಿನ್ಬರ್ರಿ.
ನಾನು ಅದೇ ಹೇಳಕತ್ತೀನಿ ಪಾ, ಬಿಸಿಲಾಗ ಪಾನ್ ತಿನ್ಬೇಡ್ರಿ, ಐಸ್ ಕ್ರೀಮ್ ತಿನ್ರಿ ಅಂತಂದ.
ನೋಡಿಲ್ಲ ತಮ್ಮ, ನಿನಗ ರಸ್ತೆದಾಗ ಜಾಡ್ಸಿ ಒದ್ದ ಖಲಾಸ ಮಾಡ್ತೇನೆ ನೋಡ. ಇಲ್ಲಿಂತ್ರ ನಡಿ, ನನ್ನ ಅಂಗಡಿ ಮುಂದಿಂತ್ರ ಇಲ್ಲಿ ನಿಂತೇನ ಐಸ್ ಕ್ರೀಮ್ ಮಾರುದ್ಲೆ, ಸೈಡ್ ಹೋಗಿ ಮಾರೋಗಲ್ಲಿ.
ಆಗಲ್ಲು, ಹೋಗಂಗಿಲ್ಲ ನೋಡ. ಏನ್ ಮಾಡ್ತಿ? ಸಂಜೆ ಆದ್ರೂ ಇಲ್ಲೇ ಮಾರಿ ಹೋಗ್ತೀನಿ ಐಸ್ ಕ್ರೀಮ್. ಒಟ್ ಐಸ್ ಕ್ರೀಮ್ ಮಾರೇ ಹೋಗೋಣ.
ಹೋಗುದಿಲ್ಲ ಹಂಗಂದ್ರ?
ಹೋಗಂಗಿಲ್ಲ, ಹೋಗಲ್ಲ
ಹೋಗುಲ್ಲ. ನಮಗ ಗಿರಾಕಿ ಇರ್ಲಿಲ್ಲ ಅಂಗಡಿ ಮುಂದೆ ನಿಂತ.
ಅಣ್ಣ. ಮೊದ್ಲೇ ಹೇಳ್ತೀನಿ ನೋಡ, ಹೊಡದದು ಮಾತಾಡ್ಸಕ್ ಹೋಗ್ಬೇಡ, ಹೊಡ ಹೊಡ್ಯಾಕದು ಹೋಗ್ಬೇಡ.
ಕಪ್ಪ ಐತೇನ?
ಆಯ್ತಲ್ಲ ಅಣ್ಣ, ಆರು ರೂಪಾಯಿ.
ಆರು ರೂಪಾಯಿ, ಐದು ರೂಪಾಯಿ ತಗೋರಪ್ಪ, ಐದು ರೂಪಾಯಿ ಐತಿ, ಬಿಸಿಲು ಐತಂತೆ ಒಂದ್ ರೂಪಾಯಿ ಏರ್ಸಿ ಬಿಡುದೇನ?
ಹಾ, ಏ ಕೊಡ್ತೇನೆ ಅಣ್ಣ, ಕೊಡ್ತೇನೆ.
ನೀ ಏನ್ ಅನ್ಕೊಂಡು ಹೊಡ್ಯಾಕ ಬಂದೇನಂತೇಳಿ?
ಹಾ ಅಣ್ಣ, ಹಂಗ ತಿಕ್ಕೊಂಡೆ.
ಇಲ್ಲ ಇಲ್ಲ, ನಾ ಹೊಡ್ಯಾಕ ಬಂದಿಲ್ಲ. ನೀವು ದುಡ್ಡು ತಿನ್ನೋರು, ನಾವು ದುಡ್ಡು ತಿನ್ನೋರು. ಆದ್ರೆ ಇಲ್ಲಿ ನಿಂದ್ರಾಕ ಹೋಗ್ಬೇಡ, ಯಾಕ ನಮಗೂ ಗಿರಾಕಿ ಬರ್ತಿರ್ತಾವಲ್ಲ.
ಹೌದಣ್ಣ, ಕರೆ. ಇಲ್ಲ ಅಣ್ಣ, ಅಲ್ಲಿ ನಿಂತಿದ್ದೆ, ವ್ಯಾಪಾರ ಆಗಿಲ್ಲ, ಅದಕ್ಕೆ ಇಲ್ಲಿ ಏನ್ರ ವ್ಯಾಪಾರ ಹಾಕಿದೆ ಏನೋ ಬಂದೆ ಅಣ್ಣ.
ಹ್ಞೂ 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 ಕೊಡು ಕೊಡು, ಒಂದು ಐಸ್ ಕ್ರೀಮ್ ಕೊಡು.
ಹಾಂ ಹಾಂ ಪಾ ಅಣ್ಣ, ಮತ್ತೆ ರೊಕ್ಕ ಕೊಡಂಗಿಲ್ಲ ನೋಡಿ, ಇದ್ರ ಬದ್ಲಿ ಪಾನ್ ಕೊಟ್ಬಿಡು.
ಪಾನ್ ತಿಂತೇನ? ಇಲ್ಲ, ಒಂದು ವಿಮಲ್ ತಗೋ, ನಾ ಒಂದು ಐಸ್ ಕ್ರೀಮ್ ತಗೋತೇನೆ. ಪಿಟಾಪ್
ಆತು ಆತು, ಹಾಂ ತಗೋಣ.
ಬಾ, ವಿಮಲ್ ತಗೋಬಾರೋ.
ಹಾಂ ಅಣ್ಣ, ಪಾನ್ ಕೊಟ್ಟಿದ್ರೆ ಚಲೋ ಇರ್ತಿತ್ತು ಅಣ್ಣ.
ಏ ಪಾನ್ ತುಟ್ಟಿ ಐತೋ ಮಾರಾಯ, ಎಲ್ಲಿ ಪಾನ್?
ಏನಾಗಲ್ಲ ತಗೋ, ಏನ್ರ ಕೊಡಪ್ಪ ಹೋಗ್ಲತ್ತಾಗ ಅಣ್ಣ.
ಇನ್ನೊಂದ್ಸಲ ಹಿಂಗ ಅಂಗಡಿ ಮುಂದೆ ನಿಂತ ಮಾರಕ್ ಹೋಗ್ಬೇಡ.
ಹಾಂ ಆತಣ್ಣ. ಅಣ್ಣ, ಒಂದು ತಂಬಾಕು ಎಕ್ಸ್ಟ್ರಾ ಕೊಡ,
ಎಕ್ಸ್ಟ್ರಾ ಇಕ್ಸ್ಟ್ರಾ ಇಲ್ಲ ತಮ್ಮ, ಅವು ಬರೋಬ್ಬರಿ ಹಾಕಿರ್ತಾರ ಅವ್ರು.
ಒಂದು ಕೊಡು ಅಣ್ಣ, ಒಂದು ಕಡ್ಡಿ ಎಕ್ಸ್ಟ್ರಾ ಕೊಡ್ತೇನೆ ನಿಂಗೆ ತಿನ್ನಾಕ ಹಿಂಗೆ ಬೇಕಾರೆ.
ಕಡ್ಡಿ ಬೇಡ, ಐಸ್ ಕ್ರೀಮ್ ಕೊಟ್ಟು ಬಿಡು ಒಂದು ಎಕ್ಸ್ಟ್ರಾ.
ಹಾಂ ಬ್ಯಾಡ ತಗೋಣ, ಬ್ಯಾಡ ತಗೋ, ಬರ್ತೇನೆ ತಗೋಣ ಅಣ್ಣ.
ಆಯ್ತು.
ಪಾನ್ ಅಂಗಡಿ ಐತ್ ತಡಿ, ಪಾನಾರ ಕಟ್ಸ್ಕೊಂಡು ಹೋಗೋಣ. ಪಾನ್ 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 ಪಾನ್. ಅಣ್ಣ, ತುಳಸಿ ತಿನ್ಸು ಪಾನ್.
ಯಾವ್ದ ತುಳಸಿ ತಿನ್ಸು?
ಹಾ ಅಣ್ಣ,
ತಂಬಾಕು ಮೀಡಿಯಮ್ ಏನು ಜಾಸ್ತಿಪ್ಪ?
ಗಿಡಮ್ ಗಿಡಮ್ ಬ್ಯಾಡು, ಸ್ವಲ್ಪ ತಂಬಾಕ್ ಜಾಸ್ತಿನಾಕ ಸ್ಟ್ರಾಂಗ್ ಮಾಡೆ.
ಹ್ಞೂ, ಸ್ಟ್ರಾಂಗ ಮಾಡ್ತೇನೆ ತಮ್ಮ, ಫುಲ್ ಸ್ಟ್ರಾಂಗ್ ಮಾಡ್ತೇನೆ. ನೆಲ ಬಿಟ್ಟು ಎದ್ದಿಲ್ಲ ಸೊಳೆ ಮಗ, ಒಂದು ಸಣ್ಣ ಅದಾನ ಮತ್ತು ಫುಲ್ ಸ್ಟ್ರಾಂಗ್ ಅಂತೀವಿ.
ತಂಬಾಕಯೇ ಸ್ಟ್ರಾಂಗ್ ಅಲ್ಲ, ಫುಲ್ಲು ಸ್ಟ್ರಾಂಗ್ ಮಾಡ್ತೇನೆ ನೋಡ್ತಮ್ಮ.
ಹಾಂ, ಸ್ಟ್ರಾಂಗ್ ಅಣ್ಣ.
ತಿಂದ್ರ ಹಂಗ ತಲೆ ಗಿರ್ಗಿರ್ ಅನ್ಬೇಕು ನೋಡಿ ನಿಂದು.
ಇನ್ನೊಂದು ಸ್ವಲ್ಪ ಹಾಕಣ.
ಹ್ಞೂ, ಇನ್ನೂ ಸ್ವಲ್ಪ ತಗೋಬಾ,
ಹಾಂ ಏ ಅಣ್ಣ, ಇನ್ನೊಂದು ಸ್ವಲ್ಪ ಹಾಕಣ, ಸ್ವಲ್ಪ ಹಾಕು.
ಇನ್ನೂ ಸ್ವಲ್ಪ ಹಾಕ್ಲಿ, ಇಟ್ಟು ಬೇಡ,
ಹಾಂ ಅಣ್ಣ, ಇಷ್ಟು ಬೇಡಣ್ಣ, ಕಮ್ಮಿ ಬೀಳ್ತೈತಣ್ಣ ಅದೇ.
ಫುಲ್ ಸ್ಟ್ರಾಂಗ್ ಮಾಡಲಿ.
ಹಾಂ, ಫುಲ್ ಸ್ಟ್ರಾಂಗ್ ಅಣ್ಣ.
ಒಂದೇ ನಿಮಿಷ ತಮ್ಮ, ಫುಲ್ ಸ್ಟ್ರಾಂಗ್ ಮಾಡ್ತೀನಿ.
ಹಾಂ ಅಣ್ಣ.
ಸಾಕ?
ಹಾಂ, ಬರಬ್ಬರಿ ಐತಣ್ಣ.
ಫುಲ್ ಸ್ಟ್ರಾಂಗ.
ಹಾಂ, ಬರಬ್ಬರಿ ಐತಣ್ಣ.
ಅಡಿಕೆ ಹಾಕ್ಲೋ ಬೇಡ?
ಹಾಕಣ.
ಹಾಕ್ಲಿ.
ಹಾಂ,
ಒಂದು ಹೋಳೇನು ಎರಡು ಹೋಳೆ?
ನಾಲ್ಕು ಹೋಳಣ್ಣ.
ನಾಲ್ಕು
ಹಾಂ,
ಎಕ್ಸ್ಟ್ರಾ ಹಾಕೈತೆ. ತಂಬಾಕು ಹಾಕಿದ್ ಮತ್ತೆ ಹೇಳಾಕತ್ತೆ ನೋಡ್ ನಾ ಮೊದ್ಲ, ಆಮೇಲೆ ತಿಂದ ಮೇಲೆ ಕಿರಿಕಿರಿ ಮಾಡಾಕ ಹೋಗ್ಬೇಡ.
ಕೊಡ್ತೇನೆ ತಗೋಣ. ಫುಲ್ ಸ್ಟ್ರಾಂಗ್ ಆಕೈತೆ ನೋಡ ಅವನು ಅವನು ಇವತ್ತು.
ಎಲ್ಲಿನೂ ಮಡ್ಚಾಕ ಆಗವಲ್ತು ನೋಡಪ್ಪ, ಅಟ್ಟು ತಂಬಾಕು ಹಾಕೇನಿ. ಫುಲ್ ಸ್ಟ್ರಾಂಗ್ ಐತೆ. ಬಾಯಿ ತೆಗಿ ಒಮ್ಮೆ, ನಿನ್ನ ಕೈಯಾಗ ಕೊಟ್ಟೆ ಅಂದ್ರೆ ಮತ್ತೆ ತಂಬಾಕು ಬೀಳ್ತೈತದ.
ಹಾಂ
ಆ ಮಾಡು.
ಹಾಂ, ಹಾಕ.
ಮೂವತ್ತು ರೂಪಾಯಿ ಕೊಡು, ಮೂವತ್ತು ರೂಪಾಯಿ.
ಹ್ಞೂ
ಹ್ಞೂ. ಏ ಪಾ ಬೋಣಿಗಿ ತಡೀರೋ, ತಗೊಳು ಮಟ ಕೈಯಾಗ.
ಬರ್ತಂದು.
ಹ್ಞೂ ಆಯ್ತು,
ಹಾಂ ಹಾಂ, ಇಂಥ ಸಂಜೆಕೊಂಡು ರೆಡಿ ಮಾಡೀನಿ, ಬರ್ತಾನ. ಆರು ಗಂಟೆಗೆ ಬರ್ತಾರ ಸಂಜೆಗೆ.
ಮಾಡ್ತೇನೆ ತಗೋ, ರೆಡಿ. ಬಾ ಬಾ ಬಾ.
ಆಹಾ, ತಂಬಾಕು ಮಸ್ತ್ ಐತೆ ನೋಡ. ಹ್ಞೂ, ತೆಲಿಗೆ ಇರತ್ತಲ್ಪ.
ಏನು ಗಿರಾಕಿನ ಇಲ್ಲಲ್ಲಪ್ಪ ಇವತ್ತು, ಬಿಸಿಲು ಹಂಗ ಮುಕುಳ್ಯಾರಂಗೈತಿ, ಗಿರಾಕಿ ನೋಡಿದ್ರೆ ಬರಾತೇ ಇಲ್ಲಪ್ಪ.
ದೋ ವಿಮಲ್ ದೇವೆ, ವಿಮಲ್ they
ಹಾಂ key ಬಾ ರಸುಲೆ ಕೆತ್ತ ಹುಡ್ರಾತು. ಹಾ ಎದ್ಯಾಗ ಒಂದ್ ನಾಲ್ಕು ಒಳ್ಳೆ ನಾ ಇಲ್ಲೇ ಗಟ್ರನ್ಯಾಗ ಉಳ್ಳಾಡ್ತೀನಿ ನೋಡ, ಗಳ ಗಳ ಅಂತೇಳಿ.
ಹೇಳಿದಿಲ್ಲವ ಅಣ್ಣ, ಎರಡು ವಿಮಲ್ ಕೊಟ್ಬಿಡು, ತಪ್ಪಾತು ಹೇಳಿದಕ್ಕೆ.
ಹ್ಞೂ ಹಿಂಗ ಬಾ ದಾರಿಗೆ ಬಂದ ದುಮಲ್ದು ದುಮಲ್ದು ಅಂದ್ರ.
ಸ್ವಲ್ಪ ದೊಡ್ಡನು ತಂದಿಡೋಣ ವಿಮಲ್.
ಹ್ಞೂ ತರ್ತೇನೆ ತೋ, ದೊಡ್ಡನು ತರ್ತೇನಿ ಸಣ್ಣನು ತರ್ತೇನಿ.
ಏ ಒಂದ್ ಸಾದಾ ಪಾನ್ ಮಾಡು.
ಸಾದಾ ಪಾನ?
ಹಾ, ಸಾದಾ ಪಾನ್.
ಏನು ಊರಾಗ ಕಂಡೆ ಅಲ್ಲ, ಎಲ್ಲಿ ಹೋಗಿದ್ದಿ?
ಊರಿಗೆ ಹೋಗಿದ್ಯಾ, ಸ್ವಲ್ಪ ಕೆಲ್ಸ ಇತ್ತ. ನೀ ಪಾನ್ ಮಾಡಲಿಪ್ಪ, ಪಟ ಪಟ ಮಾಡ.
ಅದ ಒಂದ್ ವಾರ ಕಾಣತಿರ್ಕಿಲ್ಲ, ಎಲ್ಲಿ ಸತ್ತಪ್ಪ ಸಿದ್ಧ ಅಂತ ಮಾಡಿದ್ದೇನ.
ಮಾತು ಬಿಡಲಿ, ಪಾನ್ ಮಾಡ ಪಟ ಪಟ.
ಮಾಡಾಕದೇನು ತಡಿ ಮಾರ, ನೀ ಹಂಗ್ಯಾಕೆ ಮಾಡ್ತಿ?
ಚಲೋ ತಮ್ಗೆ ಮಾಡ.
ಹ್ಞೂ ಚಲೋನ ಮಾಡ್ತೇನಪ್ಪ, ಯಾವಾಗಾರ ಕೆಟ್ಟ ಮಾಡಿ ನೀನು.
ಹಾ, ಇಲ್ಲ ಚಲೋನ ಮಾಡಿ ತಗೋ ನೀ ಏನು. ಚಲೋ ಅಡಿಕೆ ಹಾಕ,
ಎರಡು ಹೋಳ ಹಾಕಳೇನು ಮೂರು ಹೋಳ ಹಾಕ್ಲಿ?
ಎರಡು ಹಾಕ.
ಎರಡ ಸಾಕ?
ಹಾಂ, ದೊಡ್ಡ ದೊಡ್ಡ ಹಾಕ.
ಹಾಕೆ ನೋಡಿ ಎರಡು.
ಹಾಂ
ಮಸ್ತ್ ಆಗೈತೆ ನೋಡು ಪಾನಿ ಇದು.
ಹಾಂ ಹಾಂ ಇದು ಉದ್ರಿ ಉದ್ರಿ
ಹಾಂ ಉದುರಿ ಗಿದ್ರಿ ಕೇಳಾಕ ಹೋಗ್ಬೇಡ, ಏನು ಹೇಳಾಕತ್ತೇನ ಅಲ್ಲೋ. ನೀ ಉದುರಿ ಕೊಡುದೈತಿ ಮೊದ್ಲಿಂದ, ಮತ್ತೇನು ಉದುರಿಲಿ
ಅಲ್ಲಿ ಮೊದ್ಲಿಂದ ಉದ್ರಿ ಮತ್ತೆ ಇದ ಪಾನಿಂದ ಎಷ್ಟಾತಪ್ಪ ಅಂತೇಳಿ ಕೇಳಾಕತ್ತಿದ್ದೆ ನಾ. ಹೊಟ್ಟಿಗೆ ಅನ್ನ ತಿಂತೀಯ, ಎಗ್ರೆಸ್ ತಿಂತಿಲಿ?
ಕೇಳಾತಿದ್ದೇನಿ?
ಹ್ಞೂ, ಮತ್ತೆ
ನೀ ಒಟ್ಟಿಗೆ ಏನ್ ತಿಂತಿ ಮೊದ್ಲ ಹೇಳಾಕ್ ಬರುದಿಲ್ಲೇನ? ಒಂದು ಪಾನ್ ವೇಸ್ಟ್ ಆತ್ ನೋಡಿ ಇಲ್ಲಿ.
ನೀ ನಾನು ಹೊಟ್ಟಿಗೆ ಪಾನ ತಿಂತೇನೆ, ನೀ ಮಾಡ್ಕೊಟ್ಟಿದ್ದ. ಈಗ ಪಾನ್ ಮಾಡ್ಲಿ, ಪೇಮೆಂಟ್ ಆಗೈತಪ್ಪ, ರೊಕ್ಕ ಕೊಡೋಣ ಅಂತ ಹೇಳಿ ಬಂದಿದ್ಯಾ?
ನೋಡಿಲ್ಲ, ಈಗೊಂದು ಪಾನ್ ಮಾಡ್ತೇನೆ, ಇದೊಂದು ಪಾನ ಮತ್ತು ಮೊದ್ಲಿಂದ ಉದುರಿ ಮುನ್ನೂರ ಎಂಬತ್ತು ರೂಪಾಯಿ ಆಗಿತ್ತ. ಎಲ್ಲ ಸೇರಿಸಿ ಎಷ್ಟು ಕೊಡ ಹೇಳ?
ಎಷ್ಟ?
ನಾಲ್ಕುನೂರ ನಲ್ವತ್ತು ರೂಪಾಯಿ ಕೊಡು.
ನಾಲ್ಕುನೂರ
ಹ್ಞೂ ನಾಲ್ಕುನೂರ ನಲ್ವತ್ತು.
ನಾಲ್ಕುನೂರ ನಲವತ್ತು ಹೆಂಗಾತು?
ಈ ಪಾನ್ ತಿಂದಿದ್ಯಾ ನಿಮ್ಮ ಅಪ್ಪ ಕೊಡ್ತಾನೇನ? ಹ್ಞೂ
ಅಲ್ಲೋ, ನಿಂದ ಪಾನ ನಿನ್ನ ತಿಂದಿ, ನಾ ಹೆಂಗ್ ರೊಕ್ಕ ಕೊಡ್ಲಿ ಹೇಳ?
ನಿನ್ ಸಲುವಾಗಿ ಮಾಡಿದಿಲ್ಲ ಪಾನ್. ಹಾಂ, ನೀವು ಉದಿರಿ ಅಂದಿನ ಬಾಯಾಗ ಹಾಕೊಂಡ್ಬಿಟ್ಟೆ ಒಮ್ಮೆ, ರೊಕ್ಕ ಕೊಡಬಡ್ಡೆ.
ಅಲ್ಲೋ, ನಿನ್ ಪಾನಿಂದ ರೊಕ್ಕ ನೀ ಕೊಡ, ನಾ ಎದಕ್ ಕೊಡ್ಲಿ? ನನ್ನ ಪಾನಿನ ರೊಕ್ಕ ನಾ ಅಷ್ಟ ಕೊಡ್ತೇನೆ. ನಾಲ್ಕುನೂರ ಹತ್ತು ರೂಪಾಯಿ ಆತ್ ನೋಡಿ ಈ ಪಾನಿನ ಸೇರ್ಸಿ.
ಏನು ಮಾಡ್ರೆ ನಿನ್ ನಿಮ್ಮ ಮಟ್ ಏನು ಬಿಡಪ್ಪ.
ನಿನ್ ಪಾನಿದ ರೊಕ್ಕನು ನಾನ ಕೊಡ್ಬೇಕೇನ? ತಗೋ ಇದು, ನಿನ್ ಕಡೆ ಇನ್ನೊಮ್ಮೆ ಬರುವುದೇ ಇಲ್ಲ.
ಏ ಹಂಗೆ ಮಾಡಿ ಬಿಡಿ ನೀವು ಒಟ್ಟ.
ಏ ಹೋಗೋ ಹೋಗ,
ಏ ಹಂಗೆ ಮಾಡ ಹಂಗೆ ಮಾಡಕ್ ಹೋಗ್ಬೇಡ. ಸರಿ
ಮೈ ಮೇಲೆ ಉಗುಳ್ ಬಿಡ.
ಸೈಡ್ ಸರಿ.
ಇನ್ನೊಮ್ಮೆ ಬರ್ತೇನೆ ನಿನ್ನ ಅಂಗಡಿಗೆ.
ಹಾ ಮಾಡ, ಹಾ ಮಾಡು.
ಮಕ್ಕ ಕೊಡಷ್ಟೇನ ಯಾವ
ಬಾಯಾಗ ಹಾಕಾಕತ್ತಿದೆ ತಗೋ, ಹಂಗೆ ಅದಕ್ಕೆ ಮಾಡತ್ತೀನಿ.
ರೊಕ್ಕ ತಗೋದ ನಾಲ್ಕುನೂರ ಹತ್ತು.
ಎಟ್ಟದಾಯು? ನಾಲ್ಕುನೂರ ಹತ್ತು.
ಹ್ಞೂ ಆಟೋ ಬರ್ತೇನ.
ಆಯ್ತಪ್ಪ.
ಒಂದ್ ಸಿಗರೇಟ್ ಕೊಡು.
ಹಾ ಏನಂದಿ?
ಒಂದ್ ಸಿಗರೇಟ್, ಒಂದ್ ಸಿಗರೇಟ್.
ಸಿಗರೇಟ್? ಅಲ್ಲಲ್ಲೇ ಸಿಗರೇಟ್ ಉದ್ದಿಲ್ಲಿಂದ ಸಿಗರೇಟ್ ಬೇಕು ನಿನಗ?
ಪಾ ನೀ ಕುಡ್ದತ್ ಮಾಡು ಓಪ, ನಾಳೆಯಿಂದ ಬರ್ಬೇಕು ಬೇಡ ಅಂಗಡಿಗೆ.
ಏ ಕೊಡ್ತೇನೆ ತಡಿಪ್ಪ, ಮತ್ ನೀ ಅಂಗಡಿಗೆ ಬರೋದು ಬಿಟ್ಗಿಟ್ಟಿಪ್ಪ, ಮೊದ್ಲ ಗಿರಾಕಿಲ್ಲ ಅಂತ ಒದ್ದಾಡಕತ್ತೇನಿ. ಮತ್ ನಾ ಏನಾರ ಅಂದಿದ್ದಕ್ಕೆ ಮತ್ ಮನ್ಸಿಗೆ ಹಚ್ಕೊಂಡ ಅಂಗಡಿಗೆ ಬರೋದು ಬಿಟ್ಗಿಟ್ಟಿಪ್ಪ.
ಇಲ್ಲ ಇಲ್ಲ ಕೊ ಇಲ್ಲ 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 ಕೊಡು, ಪಟ್ ಪಟ್ ಕೊಡು.
ನೀ ಸಿಗರೇಟ್ ಅಲ್ಲ ಕೊಡ್ತೇನೆ ಕೊಡ್ತೇನೆ, ಒಂದೈತ್ ನೋಡ್ ಅದು ಪ್ಲೇಯರ್ಸ್ ತಗೋ.
ಹಾ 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 ಜಲ್ದಿ ಕೊಡು.
ಪೂ ಪೂ ಅಂತೇಳಿ ಹೊಡಿ ಅಲ್ಲಿ ಸೈಡ್ ಮೂಲ್ಯಾಕ ಕುಂತ.
ಸ್ವಲ್ಪ ಮುಂದೆ ಬಾ ಇಲ್ಲ, ಸ್ವಲ್ಪ ಮುಂದೆ ಬಾರು, ಸ್ವಲ್ಪ ಮುಂದೆ ಬಾ.
ಹಾ ಏನು
ಪಲಂಗ್ ತೋಡ್ ಪಾನ್ ಐತಿ, ಪಲಂಗ್ ತೋಡ್ ಪಾನ್.
ಪಲಂಗ್ ತೋಡಪ್ಪ?
ಹ್ಮ್ ಹ್ಮ್ ನಾ ಸಂಜೆಗೆ ಬರ್ತೇನೆ, ಸ್ವಲ್ಪ ಮಾಡಿಡ್ತೀಯ?
ಐತಲ್ ಸಿಗ್ತೈತಿ. ಹಾ ಹಾ ಮಾಡಿಡ್ತೇನಲ್ಲ, ಮಂಚ ಮುರಿ ಅಲ್ಲೋ ಮಾಡಿಡ್ತೇನೆ ತಗೋ.
ಮಾಡಿಡ್ತೀಲ್ಲ? ನೆನಪ್ ಹಾ ನೆನಪ್ಲೆ ಮಾಡಿ ನಾ ಬರ್ತೇನೆ ನೋಡ. ಮತ್ತೆ ಹತ್ತು ರೂಪಾಯಿ ಕೊಡ್ತಿ, ಕೊಟ್ಟೆ ಕೊಟ್ಟೆ.
ಹ್ಞೂ ಇದು ಹತ್ತು ರೂಪಾಯಿ ಕೊಡ್ತಿಲ್ಪ ಸಿಗರೇಟ್ ಅದ, ಹಂಗ ಹೊಂಟಿಯಲ್ಲಿ ನೀ ಮಾತು ಮಾತ್ನಾಗ ಮಳ ಮಾಡಿ.
ಇಲ್ಲಿ ತಡಿಯೋ, ಕೊಡಪೇನ್ ತಡಿಯೋಪ್ಪ. ಇಲ್ಲೋ ಅದ ಮಾಡಿಡೋ ಪಾನ್ ಬರ್ತೇನ.
ಹ್ಞೂ ಪಲಂಗ್ ಮುರಿತೀವೋ ಟಿಜೇರಿ ಮುರಿತೀವೋ ಏನು ಮುರಿತೀವೋ ಗೊತ್ತಾಗೋಲ್ತ, ಮಾಡಿಡ್ತೇನೆ ತಗೋಣ.
ಅಣ್ಣ, ಆ ಬೆಂಕಿ ಪಾನ್ ಬರ್ತೈತಲ್ಲ ಅಣ್ಣ, ಬೆಂಕಿ ಪಾನ್ ಅದೈತೆ ನಿನ್ ಕಡೆ?
ಬೆಂಕಿ ಪಾನ ಅಲ್ಲೋ ನಮ್ಮ ಕಡೆ ಮೂರ ಪಾನ್ ಅದಾವ, ತುಳಸಿ ತೀನ್ಸೋ ಪಾನ, ಸಾದಾ ಪಾನ, ಸ್ವೀಟ್ ಪಾನ.
ಹ್ಞೂ ಅಣ್ಣ.
ಇದ್ಯಾವ್ದು ಬೆಂಕಿ ಪಾನ?
ಆದಣ್ಣ, ಪಾನ್ಯಾಗ ಬೆಂಕಿ ಹಚ್ಚಿ ಶೀಲ ಬಾಯಾಗಿಡ್ತಾರಲ್ಲ, ಆದ ಹೇಳಾಕತ್ತೇನ ನಾನು.
ಓ ಆ ಪಾನ್ ಹೇಳಾಕತ್ತಿ ಎಣ್ಣಿ ಬೆಂಕಿ ಹಚ್ಚಿ ಒಮ್ಮೆ ಬಾಯಾಗಿಡ್ತಾರಲ್ಲ.
ಅದ ಪಾನ್ ಅಣ್ಣ.
ಓ ಆ ಪಾನ್ ನನ್ನ ಕಡೆ ಸಿಗುದಿಲ್ಲ, ಮಾರ್ಕೆಟ್ನಾಗ ಅಷ್ಟೇ ಸಿಗ್ತೈತ ಅದು ಪಾನ್.
ಯಾಕೆ ಅಣ್ಣ?
ಅಲ್ಲೋ ಇಲ್ಲಿ ಎರಡ್ನೂರು ರೂಪಾಯಿ ನೂರು ರೂಪಾಯಿ ಪಾನ್ ಯಾರು ತಗೋತಾರ ಹೇಳ? ಹಾ ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಪಾನ್ ತಗೊಳಕ ಒದ್ದಾಡ್ತಾರ ಇಲ್ಲಿ ಮಂದಿ. ಹಾ
ಈಗ ಅದು ಪಾನ್ ಬೇಕಣ್ಣ ನನಗೆ,
ಆ ಪಾನ್ ತಿನ್ನಬೇಕಾ ನಿನಗೆ?
ನಾ ತಿನ್ನಬೇಕಣ್ಣ ಈಗ ಪಾನದ.
ಸಿಗುದಿಲ್ಲ ಅಂದ್ರು ನೋಡಿಲ್ಲೇ ಒಂದು ಕೆಲಸ ಮಾಡ, ರೊಕ್ಕನೂ ಉಳಿತಾವ ನಾ ಹೇಳ್ದಂಗೆ ಮಾಡಿದ್ರ. ಏನು ಮಾಡಿ ಹೇಳ?
ಹೇಳಣ್ಣ, ಮಾಡಿಕೊಡಣ.
ಹಾಂ ಏನು ಮಾಡಿ ಹೇಳ, ನಾ ಸ್ವೀಟ್ ಪಾನ್ ಮಾಡ್ಕೊಡ್ತೇನೆ.
ಹ್ಞೂ ಅಣ್ಣ,
ಇಪ್ಪತ್ತೈದು ರೂಪಾಯಿ ಬರೇ ಸ್ವೀಟ್ ಪಾನಿಗೆ, ಹೌದಿಲ್ಲ?
ಹ್ಞೂ ಅಣ್ಣ, ಹೌದ
ಮಸಾಲೆ ಎಲ್ಲ ಹಾಕ್ತೇನೆ ಅದ್ರಾಗ ಹಾಕ್ತೇನೆ. ನೀ ಏನು ಮಾಡ, ಇಲ್ಲೇ ಮುಂದೆ ಪೆಟ್ರೋಲ್ ಪಂಪ್ ಐತಿ ಇಲ್ಲಿ, ಪೆಟ್ರೋಲ ಮೂವತ್ತು ರೂಪಾಯಿ ಪೆಟ್ರೋಲ್ ತಗೋ, ಬರೇ ಮೂವತ್ತು ರೂಪಾಯಿ ಪೆಟ್ರೋಲ್ ಸಾಕು.
ಐತಲ್ಲಣ್ಣ. ಹ್ಞೂ ಅಣ್ಣ,
ಹಾಂ ಮೂವತ್ತು ರೂಪಾಯಿ ಪೆಟ್ರೋಲ್ ತೊಗೊಂಡ ಆ ಪಾನ್ಯಾಗ ಎಲ್ಲ ಸುರಿ, ಮೂವತ್ತು ರೂಪಾಯಿ ಪೆಟ್ರೋಲ್ ಸುರಿದ ಒಂದ್ ರೂಪಾಯಿ ಕಡ್ಡಿ ಪಿಡಿಗೆ ತೊಗೊಂಡು ಕೆರದ ಬಗ್ಗಂತೆ ಹಚ್ಚಿ ಒಮ್ಮೆ ಬಾಗಿ ಇಟ್ಕೊಂಡ್ಬಿಡು, ಬಗ್ಗ ಅಂತೇಳಿ ತಿಂದ್ಬಿಟ್ಟು.
ಹ್ಞೂ ಅಣ್ಣ, ಹಂಗ ಮಾಡ್ತಾರೆ ನನ್ನದನ.
ಹ್ಞೂ ಹಂಗ ಮಾಡ್ತಾರ ಅವ್ರು.
ಹಂಗಾರ ಮೂವತ್ತು ರೂಪಾಯಿ ಅಲ್ಲ, ನಾ ಐವತ್ತು ರೂಪಾಯಿ ಪೆಟ್ರೋಲ್ ಐತೀನಿ, ಮಾಡಿಕೊಡ ನಾನಿ.
ಹಾಂ ಐವತ್ತು ರೂಪಾಯಿ ಪೆಟ್ರೋಲ್ ಕೇಳಿಲ್ಲೇ, ಇಲ್ಲಿ ರಸ್ತೆದಾಗ ಅಲ್ಲಿ ಇಲ್ಲಿ ಮಾಡಕ್ ಹೋಗ್ಬೇಡ, ಮನ್ಯಾಗ ಮಾಡ.
ಹ್ಞೂ ಆಯ್ತು ಕಣ, ಮನ್ಯಾಗ ಮಾಡ್ತೀನಿ, ಕೊಡ ನೀ ಮಾಡಿ.
ಆಜು ಬಾ ಆಜು ಬಾಜು ಯಾರು ಕುಂದ್ರಾಕ ಇದು ಮಾಡಕ್ ಹ್ಞೂ ಏನು ಹ್ಞೂ ಒಬ್ಬ ಇದ್ದಾಗ ಮಾಡ, ಅಟ್ಟ ಮಾಡ.
ಇಲ್ಲಿ ತಗೋಣ, ಇಲ್ಲಿ ತಗೋ, ನಾ ಒಬ್ಬ ಇದ್ದಾಗ ಮಾಡ್ತೇನಣ್ಣ, ನೀ ಮಾಡಿ ಕೊಡ. ಸ್ವಲ್ಪ ಗುಲ್ಕನ್ ಜಾಸ್ತಿ ಹಾಕಣ ಅದ್ರಾಗ.
ಹಾಂ ಹಾಕ್ತೇನೆ ಹಾಕ್ತೇನೆ ಹಾಕ್ತೇನೆ, ಟೆನ್ಷನ್ ತೊಗೊಬೇಡಿ ತಮ್ಮ. ಕೇಳಿಲ್ಲ ನನ್ನ ಮಾತ, ಈ ಪಾನ್ ಐತಲ್ಲ ಸುಮ್ಮನೆ ಬಾಯಾಗ ಇಟ್ಕೊಂಡ ಕಡ್ಕೊಂಡ ಮನಿ ಮಠ ಹೋಗ್ಬಿಡು ಸುಮ್ಮನೆ.
ಅಲ್ಲೋ ಅಣ್ಣ, ನೀ ಮತ್ತೆ ಪೆಟ್ರೋಲ್ ಗಿಟ್ರೋಲ್ ಅಂಜಲ್ ಮತ್ತ.
ಅದ ಪೆಟ್ರೋಲ ಹಂಗ ಅಂದಿದ್ದ. ಹಾ ನೀ ಪೆಟ್ರೋಲ್ ಹಾಕಿ ಮತ್ತೆ ಸುಟ್ಕೊಂಡು ಸತ್ತಿಗಿತ್ತಿಪ್ಪ, ಪೆಟ್ರೋಲ್ ಗಿಟ್ರೋಲ್ ಹಾಕಾಕ ಹೋಗ್ಬೇಡ.
ಅಲ್ಲೋ ಅಣ್ಣ, ನನಗೆ ಬೆಂಕಿ ಪಾನ್ ಬೇಕಾಗಿತ್ತಪ್ಪ ಅಣ್ಣ.
ನಿನಗೆ ಎಷ್ಟು ಸಲ ಹೇಳ್ಬೇಕ ಬೆಂಕಿ ಪಾನ್ ಇಲ್ಲಿ ಸಿಗುದಿಲ್ಲ ಅಂತೇಳಿ. ಹಂಗ ಅಂದ್ಯಾನ ಸ್ವೀಟ್ ಪಾನ ಅದಿದ ಅಂತೇಳಿ. ಅಲ್ಲೋ ಗಿರಾಕಿ ಬಂದವ್ರಿಗೆ ಹಂಗ ಕಳ್ಸಿದ್ರ ನಮ್ಮ ಅಂಗಡಿ ಹೆಂಗೆ ನಡೀದು ಹೇಳ? ಹೊಟ್ಟಿ ಪಾಡಿ ಏನು ಮಾಡ್ಬೇಕು ಮತ್ತೆ ನಾವು?
ಅಲ್ಲೋ ಹೇಳುದೊಂದು ಮಾಡೋದ್ ಮಾಡತ್ತೀಯಲ್ಲೋ ನೀ.
ಸಂಭಾಳ ಸಂಭಾ ಹೊಟ್ಟೆ ಹಾಕು, ಪಾನ್ ಹೊಟ್ಟೆ ಹಾಕು.
ಹೋಲಿ ಬೇಡ, ಇದ್ರದ್ದು ಎಷ್ಟಿದೆ?
ಇಪ್ಪತ್ತೈದು.
ಇಪ್ಪತ್ತೈದು.
ಹ್ಞೂ ಇಪ್ಪತ್ತು ರೂಪಾಯಿ ಕೊಟ್ಟೆ ಅಂದ್ರ ನೋಡಿಲ್ಲೇ ಕೊಂಕಿ ಹಾಕಿ ಎಬ್ಸಿ ಬಿಡ್ತೇನೆ ನೋಡಿ, ಹಿಂಗೆ ಅಂಟಿಸ್ಬಿಡ ಇಲ್ಲಿ.
ಇಪ್ಪತ್ತು ರೂಪಾಯಿ ಕೊಡ ನೋಡಣ್ಣ. ಹೋಲಿ ಬಿಡ, ತಗೋ ಚಿಲ್ಲರ್ತಾ
ಚಿಲ್ಲರ್ ಗಿಲ್ಲರ್ ಇಲ್ಲ, ಒಂದು ವಿಮಲ್ ಕೊಡ್ತೇನೆ ನೋಡಿ.
ಕೊಡು ಕೊಡ. ಹೇಳೋದೊಂದು ಮಾಡೋದೊಂದು ಮಾಡ್ತಾ ನೀವ.
ಮಾರ್ಕೆಟ್ನಾಗ ತಿನ್ಲಿಪ್ಪ, ತಿನ್ನು. ಎಟ್ಟ ಏನು ಬೆಂಕಿ ಪಾನ್ ತಿಂದ್ರ ನಾವು ಹೊಟ್ಟಿ ತುಂಬ್ತೈತಂತೈತೇನ ಮತ್ ನಿಂದ?
ಏ ತಂಬಾರ.
ತಗೋ, ಕೆಂಪ್ ಮಾಡ್ಕೊ, ಹಲ್ಲು ಕೆಂಪ್ ಮಾಡ್ಕೋತೀವಣ ಬ್ಯಾರೆ ಕೆಂಪ್ ಮಾಡ್ಕೋತೀಯ ನೋಡ್ ಮತ್.